ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನಕಾಯಿ ಚಿಪ್ಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಲಸಿನಕಾಯಿ ಚಿಪ್ಸ್ ಮಾಡಲಿಕ್ಕೆ ತೊಳೆಗಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಅದನ್ನೀಗ ಚಿಕ್ಕದಾಗಿ ಕೊರ್ಕೊಳ್ತಾ ಇದ್ದೀನಿ, ಅಂದರೆ ಹೀಗೆ ಸ್ಲೈಸ್ ಥರ. ಎಲ್ಲ ತೊಳೆನೂ ಹೀಗೆ ಕೊರ್ಕೊಳ್ಬೇಕು. ಚಾಕುಲ್ ಅಭ್ಯಾಸ ಇದ್ದವರು ಚಾಕುಲ್ ಕೊರ್ಕೊಳ್ಬೋದು. ನನಗದರಲ್ಲಿ ಅಷ್ಟು ಅಭ್ಯಾಸ ಇಲ್ಲ, ನಾನು ಇದರಲ್ಲೇ ಮಾಡ್ಕೊಳ್ತೀನಿ. ಹಲಸಿನಕಾಯಿ ಚಿಪ್ಸ್ ಮಾಡಲಿಕ್ಕೆ ಹಾಕಲಿಕ್ಕೆ ಉಪ್ಪು ಒಂದು ಏಳೆಂಟು ಚಮಚದಷ್ಟು ಇಟ್ಕೊಳ್ತೀನಿ. ಇದಕ್ಕೆ ನೀರು ಹಾಕಿ ಕರಗಿಸಿಟ್ಕೊಳ್ತೀನಿ. ಚಿಪ್ಸು ಬೇಯುವಾಗಲೇ ಹಾಕಿದ್ರೆ ಉಪ್ಪು ಕರೆಕ್ಟಾಗಿ ಹಿಡಿಯುತ್ತೆ, ಅದಕ್ಕೆ ಹೀಗೆ ಮಾಡಿ ಇಟ್ಕೊಳ್ತೀನಿ. ಖಾರದ ಪುಡಿ ಇಟ್ಕೊಂಡಿದ್ದೀನಿ, ಅದಕ್ಕೊಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಇಂಗು ಪುಡಿ ಮಾಡಿ ಸೇರಿಸ್ಕೊಳ್ತೀನಿ. ಉಪ್ಪು, ಇಂಗು, ಖಾರದ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಉಪ್ಪೆಲ್ಲ ಕರಗಿಸಿಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ತೆಂಗಿನ ಎಣ್ಣೆಯಲ್ಲೇ ಕರಿತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ಯಾವುದಾಗುತ್ತೋ ಆ ಎಣ್ಣೆಯಲ್ಲಿ ಮಾಡ್ಕೊಳ್ಬೋದು. ಎಣ್ಣೆ ಕಾದಿದೆ. ಈಗ ಹಲಸಿನಕಾಯಿ ಹಾಕ್ಕೊಳ್ತೀನಿ, ಚಿಪ್ಸ್ ಕೊರ್ದಿರೋದನ್ನು. ಇದಕ್ಕೀಗ ಉಪ್ಪು ನೀರು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೊಂದೆರಡು ಸ್ಪೂನು ಹಾಕಬೇಕು. ಹೀಗೆ ಬೇಯುವಾಗಲೇ ಉಪ್ಪು ನೀರು ಮಾಡಿ ಹಾಕಿದ್ರೆ ತೊಳೆಯೆಲ್ಲ ಎಳ್ಕೊಂಡು ಉಪ್ಪು ಕರೆಕ್ಟಾಗಿ ಹಿಡಿಯುತ್ತೆ. ಮೇಲಿಂದ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಚಪ್ಪೆ, ಸ್ವಲ್ಪ ಉಪ್ಪಾಗಿರೋದು ಸಿಕ್ಕುತ್ತೆ. ಈ ಥರ ಹಾಕಿದ್ರೆ ಕರೆಕ್ಟಾಗಿ ಎಲ್ಲ ಕಡೆಗೂ ಉಪ್ಪು ಹಿಡ್ದಿರುತ್ತೆ. ಮಧ್ಯ ಮಧ್ಯದಲ್ಲಿ ಹೀಗೆ ಕೈ ಆಡಿಸ್ತಾ ಇರಬೇಕು. ಎಲ್ಲ ಕಡೆಯೂ ಒಂದೇ ಸಮ ಕರೆಕ್ಟಾಗಿ ಬೇಯುತ್ತೆ. ಇದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ.
ತೋಳೆಗಳನ್ನು ಕೊರೆಯುವಾಗ ಒಂದೇ ಹದದಲ್ಲಿ ಕೊರೆದ್ರೆ ಒಳ್ಳೆಯದು. ಆವಾಗ ಎಲ್ಲದು ಈಕ್ವಲಾಗಿ ಬೇಯುತ್ತೆ. ಇಲ್ಲಾಂದರೆ ಒಂದು ಬೇಯುತ್ತೆ, ಒಂದು ಬೆಂದಿರಲ್ಲ, ಹಾಗಾಗುತ್ತೆ. ಇದೇ ಥರ ಒಂದೇ ಹದದಲ್ಲಿ ಕೊರ್ಕೊಂಡ್ರೆ ಚಿಪ್ಸು ಹದವಾಗಿ ಕರೆಕ್ಟಾಗಿರುತ್ತೆ. ಬೆಂದಿದೆ ಇದು, ಇಷ್ಟಾದರೆ ಸಾಕಾಗುತ್ತೆ, ತೆಗಿಬೋದು. ಸೌಂಡ್ ನೋಡಿ, ತೆಕ್ಕೊಳ್ತೀನಿ ಇದನ್ನು. ಬೇಯಿಸಿರೋ ಚಿಪ್ಸಿಗೆ ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ಖಾರದ ಪುಡಿಗೆ ಚೂರು ಉಪ್ಪು ಹಾಕ್ಕೊಂಡಿದ್ದೀನಿ, ಹಿಂಗೆ ಹಾಕ್ಕೊಂಡಿದ್ದೀನಿ. ಬಾಣಲಿಯಿಂದ ತೆಗೆದು ಸ್ವಲ್ಪ ಹೊತ್ತಿಗೆ ಹಾಕಿದ್ರೆ ಅದರಲ್ಲಿ ಎಣ್ಣೆ ಅಂಶ ಇರುತ್ತಲ್ವ, ಅವಾಗ ಖಾರದ ಪುಡಿ ಹಾಕಿದ್ರೆ ಖಾರದ ಪುಡಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಚಿಪ್ಸಿಗೆಲ್ಲ, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನಕಾಯಿ ಚಿಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.